ಸಚ್ಚಿದಾನಂದರೂಪಾಯ ಕೃಷ್ಣಾಯ ಕ್ಲಿಷ್ಟಕಾರಿಣೇ ನಮೋ ವೇದಾಂತವೇದ್ಯಾಯ ಗುರವೇ ಬುದ್ಧಿಸಾಕ್ಷಿಣೇ. ಕೃಷ್ಣದ್ವೈಪಾಯನಂ ವ್ಯಾಸಂ ಸರ್ವಲೋಕಹಿತೇ ರತಂ ವೇದಾಬ್ಜಭಾಸ್ಕರಂ ವಂದೇ ಶಮಾದಿನಿಲಯಂ ಮುನಿಂ. ಶಂಕಾರೂಪೇಣ ಮಚ್ಚಿತ್ತಂ ಪಂಕೀಕೃತಮಭೂತ್ಯಯ ಕಿಂಕರೀಯಸ್ಯ ಸಾ ಮಾಯಾ ಶಂಕರಾಚಾರ್ಯಮಾಶ್ರಯೇ. ಯಾನಿ ನಾಮಾನಿ ಗೌಣಾನಿ ವಿಖ್ಯಾತಾನಿ ಮಹಾತ್ಮನಃ ಋಷಿಭಿಃ ಪರಿಗೀತಾನಿ ತಾನಿ ವಕ್ಷ್ಯಾಮಿ ಭೂತಯೇ. ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಿನ್ನೆ ವಿಶ್ವಂ ಅನ್ನುವಂತಹ ನಾಮವು ಜಗತ್ಕಾರಣನು, ಜಗತ್ತೇ ತಾನಾಗಿ ಇರುವವನು ಎನ್ನುವಂತಹ ಜಗತ್ಕಾರಕನಾದ ಭಗವಂತನ ನಾಮದ, ಪರಮೇಶ್ವರನ ನಾಮದ ಅರ್ಥವನ್ನು ನಾವು ತಿಳಿದಿದ್ವಿ. ಇವತ್ತು ಎರಡನೇ ನಾಮವಾದಂತಹ ವಿಷ್ಣು ಸಹಸ್ರನಾಮದ ಎರಡನೇ ನಾಮವಾದಂತಹ ವಿಷ್ಣು ಎನ್ನುವಂತಹ ನಾಮವನ್ನು ನಾವು ನೋಡ್ತಾ ಇದ್ದೇವೆ. ಎರಡನೇ ನಾಮವು ಅತ್ಯಂತ ಶ್ರೇಷ್ಠವಾದ ನಾಮವಾಗಿದೆ. ಯಾವ ನಾಮವು ಮಹಾತ್ಮರಿಗೆ ಅತ್ಯಂತ ಪ್ರಿಯವಾಗಿದೆಯೋ ಅಂತಹ ನಾಮ ಈ ವಿಷ್ಣು ಸಹಸ್ರನಾಮದಲ್ಲಿರುವಂತಹ ಎರಡನೇ ನಾಮ ವಿಷ್ಣು ಅನ್ನುವಂತಹ ನಾಮ. ಮತ್ತು ಇನ್ನೂ ವಿಶೇಷವಾಗಿ ಈ ವಿಷ್ಣು ಸಹಸ್ರನಾಮದ ನಾಮದಲ್ಲಿ ನಾನಾ ನಾಮಗಳಲ್ಲಿ ಎರಡನೇ ನಾಮವಾದ ವಿಷ್ಣು ಅನ್ನುವಂತಹ ನಾಮವನ್ನೇ ಈ ಸಹಸ್ರನಾಮಕ್ಕೆ ಶೀರ್ಷಿಕೆಯ ನಾಮವಾಗಿ ವಿಷ್ಣು ಸಹಸ್ರನಾಮ ಅನ್ನುವುದಾಗಿ ಕೊಟ್ಟಿದ್ದಾರೆ. ಆದ್ದರಿಂದ ವಿಷ್ಣು ಅನ್ನುವಂತಹ ನಾಮವು ಭಗವಂತನಿಗೆ ಅತಿ ಪ್ರಿಯವಾದ ನಾಮವಾಗಿದೆ ಎಂಬುದರಲ್ಲಿ ಯಾವ ಸಂಶಯವೂ ಇಲ್ಲ. ಮತ್ತು ಈ ವಿಷ್ಣು ಅನ್ನುವಂತಹ ನಾಮವು ಸರ್ವಶ್ರೇಷ್ಠವಾದ ನಾಮವೂ ಆಗಿರ್ತದೆ. ಹೀಗೆ ಎರಡನೇ ನಾಮವಾದ ವಿಷ್ಣು ಅನ್ನುವಂತಹ ನಾಮವನ್ನು ಶಂಕರಾಚಾರ್ಯರು ಯಾವ ರೀತಿಯಾಗಿ ಹೇಳ್ತಾರೆ? ವೇವೇಷ್ಟಿ ವ್ಯಾಪ್ನೋತಿ ಇತಿ ವಿಷ್ಣು ವಿಶ್ ಪ್ರವೇಶೇನ ಇತಿ ಧಾತೋಃ. ವಿಶ್ ಅಂತ ಅಂದರೆ ವ್ಯಾಪಕತ್ವ. ವ್ಯಾಪಕತ್ವ ಅಂತ ಅಂದರೆ ಈ ಚರಾಚರ ಪ್ರಪಂಚದಲ್ಲಿರುವಂತಹ ಅಣು ಅಣುವಿನಲ್ಲೂ, ಅಂದರೆ ಒಂದು ಚಿಕ್ಕ ಆಟಮ್ ಅಂತ ಹೇಳ್ತಾರಲ್ವ, ಆ ಆಟಮಲ್ಲೂ ಸಹ ಅವನ ವ್ಯಾಪಕತ್ವ ಇರ್ತದೆ. ಅವನ ಸೃಷ್ಟಿಯ ಎಲ್ಲದರಲ್ಲೂ ಅವನ ವ್ಯಾಪಕತ್ವ ಇರ್ತದೆ. ಅಂದರೆ ಆ ವ್ಯಾಪಕತ್ವಕ್ಕೆ ಇರುವಂತಹ ಇನ್ನೊಂದು ನಾಮ ವಿಷ್ಣು. ಅಲ್ಲಿ ವಿಶ್ ಅನ್ನುವಂತಹ ಶಬ್ದ ಏನು ಹೇಳ್ತದೆ ಅಂದರೆ ವ್ಯಾಪಕತ್ವದ ಅರ್ಥವನ್ನು ಕೊಡ್ತದೆ. ಯಾರು ಸರ್ವತ್ರವೂ ವ್ಯಾಪಕನಾಗಿದ್ದಾನೋ ಅವನನ್ನು ವಿಷ್ಣು. ವೇವೇಷ್ಟಿ ವ್ಯಾಪ್ಯತೆ ವಿಶ್ವಂ ಏನ ತದ್ವಿಷ್ಣುರಿತಿ ಸ್ಮೃತಃ ಅಂತ.
ಯಾರು ಇಡೀ ಜಗತ್ತಿನಲ್ಲಿ ವ್ಯಾಪಿಸಲ್ಪಟ್ಟಿದ್ದಾನೋ ಅವನೇ ವಿಷ್ಣು. ಎಷ್ಟು ಸುಂದರವಾದ ನಾಮ ನೋಡಿ. ಭಗವಂತನ ಸರ್ವ ವ್ಯಾಪಕತ್ವವನ್ನು, ಪರಮಾತ್ಮನ ಆ ಸರ್ವ ವ್ಯಾಪಕತ್ವವನ್ನು ಹೇಳುವಂತಹ ಉತ್ತಮವಾದ ನಾಮ ಇದಾಗಿದೆ. ಈ ವಿಷ್ಣು ಅನ್ನುವಂತಹ ನಾಮವನ್ನು ಇವಾಗ ನಾವು ಅರ್ಥ ಮಾಡ್ಕೋಬೇಕು. ಹೇಗೆ ಅರ್ಥ ಮಾಡ್ಕೊಳ್ಳೋದು? ಇವಾಗ ಆ ನಾಮ ಇವಾಗ ವಿಷ್ಣು ಅನ್ನೋದನ್ನು ಗೊತ್ತಾಯಿತು. ವಿಷ್ಣು ಅಂದರೆ ಸರ್ವತ್ರ ವ್ಯಾಪಕನು ಅಂತ ಶಂಕರಾಚಾರ್ಯರು ಹೇಳಿದ್ದಾರೆ. ಅದಕ್ಕೆ ಏನಂತ ಹೇಳಿದ್ದಾರೆ? ವೇ ವೇಶಿ ವ್ಯಾಪಿದೆ ವಿಷ್ಣುಯೇನ ತಸ್ಮಿನ್ ವಿಷ್ಣುರ್ತಿ ಸ್ಮೃತಃ ಅಂತ ಹೇಳಿಬಿಟ್ಟಿದ್ದಾರೆ. ಮತ್ತು ಪೂರ ಉಪನಿಷತ್ತಲ್ಲಿ, ಆ ಬೃಹನ್ನಾರಾಯಣ ಉಪನಿಷತ್ತಲ್ಲಿ ಯಚ್ಚ ಕಿಂಚಿತ್ ಜಗತ್ ಸರ್ವಂ ವ್ಯಾಪ್ಯ ನಾರಾಯಣ ಸ್ಥಿತಃ, ಈ ಜಗತ್ತಿನಲ್ಲಿ ಎಲ್ಲೆಲ್ಲೂ ಯಾರು ಪರಿಪೂರ್ಣವಾಗಿ ವ್ಯಾಪಕತ್ವವನ್ನು ಹೊಂದಿರುತ್ತಾನೋ ಅಂಥವನೇ ಶ್ರೀಮನ್ಮಹಾವಿಷ್ಣು ಅನ್ನುವಂತಹ ಪ್ರಮಾಣವೂ ಇದೆ. ಹೇಗೆ ಆ ವ್ಯಾಪಕತ್ವವನ್ನು ನಾವು ಹೇಗೆ ತಿಳ್ಕೋಬೇಕು ಅನ್ನುವಂಥ ಒಂದು ಉದಾಹರಣೆ ಹೇಳ್ತೀನಿ, ಸುಂದರವಾದ ಉದಾಹರಣೆ. ಈಗ ಚಿನ್ನ ಇದೆ. ಚಿನ್ನದಿಂದ ನಾನಾ ರೀತಿಯ ಆಭರಣಗಳನ್ನು ಮಾಡಿದ್ದಾರೆ. ಯಾವ ರೀತಿ? ಈಗ ಏನೋ ಒಂದು ಹಾರ, ಚಿನ್ನದಲ್ಲಿ ಒಂದು ಹಾರವನ್ನು ಮಾಡಿದ್ದಾರೆ, ಕೈಗೆ ಹಾಕುವಂಥ ಒಂದು ಬಳೆಯನ್ನು ಮಾಡಿದ್ದಾರೆ, ಕಿರೀಟವನ್ನು ಮಾಡಿದ್ದಾರೆ. ಈ ರೀತಿ ನಾನಾ ರೀತಿಯಾದ ಆಭರಣಗಳಿವೆ. ಈ ಆಭರಣಗಳನ್ನು ನಾವು ಗುರುತಿಸುವಂಥದ್ದು ಏನಂತ? ಅದು ಕಿರೀಟ, ಇದು ಬಳೆ, ಅದು ಹಾರ ಅಂತ ನಾವು ಗುರುತಿಸೋದು. ಆದರೆ ಸರ್ವಮೂಲದಲ್ಲೂ ಅದು ಕಿರೀಟವ, ಅದು ಹಾರವ, ಅದು ಬಳೆಯ ಅಲ್ಲ. ಅದೇನದು? ಚಿನ್ನ. ಹಾಗೆ ಇವಾಗ ನೋಡಿ, ಅದು ಕಿರೀಟವಾಗಿ ಕಾಣ್ತಾ ಇದೆ, ಬಳೆಯಾಗಿ ಕಾಣ್ತಾ ಇದೆ, ಹಾರವಾಗಿ ಕಾಣ್ತಾ ಇದೆ, ಆದರೆ ಅದೇನು? ಚಿನ್ನ. ಅದು ನಾನಾ ರೀತಿಯಾಗಿ ಕಾಣ್ತಾ ಇದೆ ಅಷ್ಟೆ, ಆದರೆ ಅದರ ಮೂಲ ಏನು? ಚಿನ್ನವೇ. ಹಾಗೆ ವಿಷ್ಣು ಅನ್ನುವಂಥವನು ಈ ಮೂಲ, ಎಲ್ಲದರ ಮೂಲ ಅವನೇ ಅಂತ. ಆ ಆ ಪರಮಾತ್ಮನಿಗೆ ಆ ವಿಷ್ಣು. ಇವಾಗ ಇವಾಗ ನಿಮಗೆ ಈ ಉದಾಹರಣೆಯಿಂದ ಗೊತ್ತಾಯ್ತಾ? ಇವಾಗ ನೋಡಿ, ನೊರೆ ಇರುತ್ತೆ, ನೊರೆ, ಬಬಲ್ಸ್, ಮತ್ತು ಮಂಜು ಬೆಂಗಳೂರು ತುಂಬ ಇವಾಗಿದೆ, ಮತ್ತು ಹಿಮಾಲಯದಲ್ಲಿ ಹಿಮ, ಮತ್ತು ಇದು ಬರುತ್ತೆ ಅಲ್ಲ ಅಲೆಗಳು, ಈ ರೀತಿಯಾಗಿ ಅದು ನೀರೇ ಅದು. ನಮಗೆ ಅದು ಬೇರೆ ಬೇರೆ ರೀತಿಯಾಗಿ ಕಾಣ್ತಾ ಇದೆ ಬಿಟ್ಟರೆ ಅದರ ನೈಜ ಸ್ವರೂಪವನ್ನು ನಾವು ಹುಡುಕ್ತಾ ಹೋದರೆ ಅದರ ಮೂಲ ಏನು ಅಂತ ಆದರೆ ಅದು ನೀರೇ ಆಗಿದೆ. ಹಾಗೆ ಈ ಎಲ್ಲ ಭೂತಕೋಟಿಗಳಲ್ಲಿ ಅಂತರ್ಯಾಮಿಯಾಗಿರುವಂತಹ ಪರಮಾತ್ಮನಿಗೆ ವಿಷ್ಣು ಅನ್ನುವಂತಹ ಒಂದು ನಾಮ. ಎಷ್ಟು ಈ ಶಂಕರಾಚಾರ್ಯರ ಒಂದು ಎಕ್ಸ್ಪ್ಲನೇಷನ್ ಎಷ್ಟು ಚೆನ್ನಾಗಿದೆ ನೋಡಿ. ಅದು ಯಾಕೆ ಈ ಉದಾಹರಣೆಗಳು ಕೊಟ್ಟೆ ಅಂದರೆ ಅದು ಅರ್ಥ ಆಗಲಿ ಅಂತ. ಮತ್ತು ಈ ದೃಷ್ಟಿಯನ್ನು ಸಾ ಸಾದ್ಗುಣ್ಯವಾಗಿ ಮಾಡಿಕೊಂಡಂತಹ ಭಕ್ತ ಯಾರು? ಭಾಗವತದಲ್ಲಿ ನಮಗೆ ಅತೀ ಪ್ರಖ್ಯಾತವಾದಂತಹ ಭಕ್ತ ಪ್ರಹ್ಲಾದ.
ಅವನಿಗೆ ಈ ಚರಾಚರ ವಸ್ತುಗಳಲ್ಲಿ ಎಲ್ಲವೂ ಆ ವಿಷ್ಣುವೇ ಕಾಣ್ತಾ ಇದ್ದ. ಈ ಭಾಷ್ಯವನ್ನು, ಈ ಶಂಕರಾಚಾರ್ಯರ ಭಾಷ್ಯಕ್ಕೆ ಉದಾಹರಣೆ ಇದ್ದಾಗೆ ಆ ಪುರಾಣದಲ್ಲಿ ಆಗಲೇ ಆ ಪ್ರಹ್ಲಾದನ ಒಂದು ಇದು ಕಾರ್ಯ ಆ ರೀತಿಯಾಗಿ ಇತ್ತು. ಹಿರಣ್ಯಕಶಿಪು ನೀನು ಎಲ್ಲಿದ್ದಾನೆ ವಿಷ್ಣು ಮತ್ತು ಎಲ್ಲಿದ್ದಾನೆ ಅಂತ ಕೇಳಿದಾಗ ಅವನೇ ಹೇಳ್ತಾ ಇದ್ದ, ಎಲ್ಲ ಕಡೆಗೂ ಇದ್ದಾನೆ. ಅದು ಅದು ಹಿರಣ್ಯಕಶಿಪುವಿಗೆ ಒಪ್ಕೊಳ್ಳಿಕ್ಕೆ ಕಷ್ಟ ಆಯಿತು, ಯಾಕೆಂದರೆ ಅವನ ಅಂಧಕಾರ ಅಷ್ಟಿತ್ತು. ನಮಗೂ ಅದೇ ಇದೆ, ನಮಗೂ ತುಂಬ ಅಂಧಕಾರ, ಎಲ್ಲ ಕಡೆಗೂ ಪರಮಾತ್ಮ ನಮಗೆ ಕಾಣ್ತಾ ಇಲ್ಲ. ಪ್ರಹ್ಲಾದನಷ್ಟು ಚಿತ್ತಶುದ್ಧಿ, ಪ್ರಹ್ಲಾದನಷ್ಟು ತಪಸ್ಸು ನಮಗಿಲ್ಲ. ಆದರೆ ಭಗವಂತನನ್ನು ಆ ಸರ್ವತ್ರ ವ್ಯಾಪಕತ್ವವನ್ನು ತಿಳಿಯುವಂತಹದ್ದು, ಅದನ್ನು ಆಮ್ನಿ ಪ್ರೆಸೆನ್ಸ್ ಅಂತ ಹೇಳ್ತಾರೆ. ಆ ರೀತಿಯಾಗಿ ಸರ್ವತ್ರ ವ್ಯಾಪಕತ್ವವನ್ನು ತಿಳಿಯುವಂತಹದ್ದು. ಮತ್ತು ನಿಮ್ಮ ಮುಂದಿರ ಗೊತ್ತಿರ್ಬೋದು, ಆ ಸರ್ವತ್ರ ವ್ಯಾಪಕ ನಾನೇ ಆಗಿದ್ದೀನಿ ಅನ್ನುವಂತಹ ಸಗುಣ ರೂಪದಲ್ಲಿ ಆ ಸಾಕ್ಷಾತ್ ನಾರಾಯಣನು ಆ ನರಸಿಂಹಾವತಾರದ ಸ್ತಂಭದಿಂದ ಹೊರಗೆ ಬಂದ, ಆ ನಿರ್ಜೀವವಾದ ಸ್ತಂಭದಿಂದಲೂ ಅವನು ಹುಟ್ಟಿದ. ಅಂದರೆ ಇದರ ಅರ್ಥ ಏನು, ಈ ಕಥೆ ಯಾವ ನೀತಿಯನ್ನು ಹೇಳ್ತಾ ಇದೆ ಅಂದರೆ ಸರ್ವವ್ಯಾಪಕತ್ವ, ಭಗವಂತ ಹೇಗೆ ಈ ಸರ್ವತ್ರವೂ ವ್ಯಾಪಕನಾಗಿದ್ದಾನೆ ಅನ್ನುವಂತಹ ವಿಶೇ ಆ ವಿಶೇಷವನ್ನು ಇಲ್ಲಿ ಹೇಳ್ತಾ ಇದ್ದಾರೆ ಅಷ್ಟೆ. ಯಾ ನಾವು ಹಾಗಾದರೆ ಕಂಬದಲ್ಲಿ ನರಸಿಂಹ ಇದ್ದಾನೆ ಅಂತ ಹೋಗಿ ಕಂಬಕ್ಕೆ ಪೂಜೆ ಮಾಡೋದಲ್ಲ, ನ ಎಲ್ಲ ಕಡೆಗೂ ಭಗವಂತ ಇದ್ದಾನೆ ಅನ್ನುವಂತಹ ಆ ವಿಚಾರ ಆ ನಮಗೆ ಗೊತ್ತಾಗಬೇಕು. ಈ ಇಡೀ ಈ ಸೃಷ್ಟಿಯಲ್ಲಿ ಎಲ್ಲೆಲ್ಲಿ ಇದೆಯೋ ಎಲ್ಲವೂ, ಅದನ್ನು ಅಖಂಡಾಕಾರ ವೃತ್ತಿ ಅಂತಲೂ ಹೇಳ್ತಾರೆ. ಹಾಗೆ ಎಲ್ಲ ಕಡೆಗೂ ಭಗವಂತ ನಮಗೆ ಕಾಣುವಂತಹದ್ದು. ಮಹಾಭಾರತ ಶಾಂತಿ ಪರ್ವದಲ್ಲಿ ಕೃಷ್ಣ ಹೇಳ್ತಾನೆ, ಅಲ್ಲಿ ನಾನೇ ಸರ್ವತ್ರ ವ್ಯಾಪಕನಾಗಿದ್ದೀನಿ ಅಂತ ಶಾಂತಿ ಪರ್ವದಲ್ಲಿ. ಆ ರೀತಿಯಾಗಿ ಆ ಕೃಷ್ಣ ಅಲ್ಲ ಯಾಕೆ ಹೇಳ್ತಾ ಇದ್ದಾನೆ ಅಂದರೆ ಅದನ್ನು ಈ ಒಂದು ಪರಮಾತ್ಮನ ಅಸ್ತಿತ್ವವನ್ನು ಅವನು ಪ್ರತಿಪಾದಿಸ್ಲಿಕ್ಕಾಗಿ ಆ ರೀತಿಯಾಗಿ ಹೇಳ್ತಾ ಇದ್ದಾನೆ. ಹೀಗೆ ವಿಶ್ವಂ ಅನ್ನುವಂತಹ ಶಬ್ದ ಜಗತ್ತು ಅನ್ನುವಂತಹ ಅರ್ಥವನ್ನು ಕೊಟ್ಟರೆ, ವಿಷ್ಣು ಅನ್ನುವಂತಹ ನಾಮ ಜಗದ್ವ್ಯಾಪಕ ತತ್ವವನ್ನು ಕೊಟ್ಟಿದೆ. ಆದ್ದರಿಂದ ಇವತ್ತಿಗೆ ನಿನ್ನೆ ವಿಷ್ಣು ಅನ್ನುವಂತಹ ನಾಮದ ಅರ್ಥವನ್ನು ತಿಳ್ಕೊಂಡು, ಇವತ್ತು ವಿಶ್ವಂ ಅನ್ನುವಂತಹ ಶಬ್ದ ತಿಳ್ಕೊಂಡು, ಇವತ್ತು ವಿಷ್ಣು ಅನ್ನೋದನ್ನು ತಿಳ್ಕೊಂಡು, ಹೀಗೆ ವಿಶ್ವಂ ವಿಷ್ಣು ಅನ್ನುವಂತಹ ನಾಮದ ಅರ್ಥಗಳನ್ನು ನಾವು ತಿಳ್ಕೊಂಡಿದ್ದೇವೆ. ಹರಿ ಓಂ.